ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಪೂರ್ವ ಅಂದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸುಮಾರು ಏನು ನಮ್ಮ ಶಾಸಕರು ಹತ್ತು ವರ್ಷಗಳ ಸೋತಿದ್ರು. ಆ ನಿಟ್ಟಿನಲ್ಲಿ ಇಡೀ ತಾಲೂಕಿನ ಮುಖಂಡರು, ಕಾರ್ಯಕರ್ತರು, ಜನತೆ, ಅಭಿಮಾನಿಗಳು ಇವಾಗ ಉದ್ಘಾಟನೆ ಕಾರ್ಯಕ್ರಮ ಮಾಡ್ಕೊಂಡು ಬಂದ್ರಿ. ತದನಂತರ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರಲ್ಲಿ ರೈಲ್ವೆ ಸ್ಟೇಷನ್ ನ್ಯಾಷನಲ್ ಕಾಲೇಜ್ವರೆಗೂ ಒಂದು ಒಂದು ಪಾದಯಾತ್ರೆಯನ್ನು ಮಾಡಿದ್ರು. ಅದರಲ್ಲೂ ಸಹ ಯಶಸ್ವಿ ಮಾಡಿಕೊಟ್ರಿ. ಸುಧಾಕರ್ ರೆಡ್ಡಿಗೆ ಹೇಳಿದ್ರಂತೆ, ಅದ್ರ ಮುಂಚೆ ನಮ್ಮೂರಿಗೆ ಪಾದಯಾತ್ರೆಗೆ ಬಂದಿದ್ರು ಡಿ ಕೆ ಶಿವಕುಮಾರ್ ಅವರು. ಏನಯ್ಯ, ನಾನು ದುಡ್ಡು ಕೊಟ್ಬಿಡ್ತೀನಿ ಗಾಡಿಗಳಿಗೆ, ನೀನು ಟೂ ವೀಲರ್ ಇಂದ ಅಲ್ಲಿಂದ ಬಂದ್ಬಿಡು ಬೆಂಗಳೂರಿಗೆ ಅಂತ ಹೇಳಿದ್ರಂತೆ. ಅಷ್ಟೊಂದು ಅವರಿಗೆ ಇವ್ರ ಮೇಲೆ ವಿಶ್ವಾಸ ಇತ್ತು ಮತ್ತು ಮುಖಂಡರು ಕಾರ್ಯಕರ್ತರು ಅದೇ ರೀತಿ ಇದ್ರು. ಆವತ್ತು ಆ ಒಂದು ನೀವು ಹೋಗಿದ್ದು ಅದು ಸಹ ರಾಜ್ಯ ಮಟ್ಟದಲ್ಲಿ ಹೆಸರಾಯ್ತು. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಐವತ್ತು ಸಾವಿರ ಮತಗಳಿಂದ ಗೆಲ್ಲಿಸಬೇಕಂತಕ್ಕಂಥ ಮನವಿಯನ್ನು ತಮ್ಮೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು, ಅಭಿಮಾನಿಗಳು, ಈ ತಾಲೂಕಿನಲ್ಲಿರ್ತಕ್ಕಂಥ ಅಭಿಮಾನಿಗಳು, ಸಾರ್ವಜನಿಕ ಬಂಧುಗಳು ಎಲ್ಲರಿಗೂ ಸಹ ನಾನು ಈ ಸಭೆಯ ಮುಖಾಂತರ ಕೋರ್ತಾ, ಎರಡು ಸಾವಿರ ಚುನಾ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಾವು ಗೆಲ್ಲಿಸಿ ಏನು ನಮ್ಮ ಈ ಭಾಗದ ಅಭಿವೃದ್ಧಿ ಕೆಲಸಗಳಿದೆ ಅದೆಲ್ಲವನ್ನ ನಾವು ಮಾಡ್ಕೋಬೇಕು. ಮತ್ತು ಅದರ ಜೊತೆಗೆ ಏನು ನಮ್ಮ ಮುಂದಿನ ಪೀಳಿಗೆಗೆ ಅವರ ಹತ್ರ ಇರ್ತಕ್ಕಂಥ ಒಂದು ಪ್ಲಾನ್ ಏನಿದೆ ಅದು ನಿಜವಾಗ್ಲೂ ಹೇಳ್ತೇನೆ, ಇನ್ನು ಐವತ್ತು ನೂರು ವರ್ಷಗಳಿಗೆ ಆಗುವಂತ ಒಂದು ಪ್ಲಾನ್ ಅವರ ಮೈಂಡಲ್ಲಿ ತುಂಬೋಗಿದೆ. ನಾವು ಯಾವುದೇ ಅಭಿವೃದ್ಧಿ ಕೇಳಬೇಕಾಗಿಲ್ಲ, ಎಲ್ಲ ಅವ್ರು ಹೇಳ್ತಾರೆ. ಆದ್ರಿಂದ ನಾನು ಹೇಳೋದಿಷ್ಟೇ, ಎರಡ್ ಸಾವಿರದ ಇಪ್ಪತ್ತೆರಡರ ಚುನಾವಣೆಯಲ್ಲಿ ನಮ್ಗೇನೇ ಕಷ್ಟ ಬಂದ್ರು ಇವತ್ತಿಂದ ನಾವು ಅದಕ್ಕೆಲ್ಲ ಪ್ರಿಪೇರ್ ಆಗಿ ಇವತ್ತಿಂದ ನಾವು ಆ ಎರಡ್ ಸಾವಿರ ಐವತ್ತು ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಐವತ್ತು ಸಾವಿರ ಐವತ್ತು ಸಾವಿರ ಮತ್ತೆ ರಾಜ್ಯ ಮಟ್ಟದ ನಾಯಕರಾಗುವಂತ ಎಲ್ಲಾ ಲಕ್ಷಣಗಳು ಅವರ ಹತ್ರ ಇದೆ. ಈಗಾಗಲೇ ರಾಜ್ಯ ಮಟ್ಟದ ನಾಯಕರಾಗಿದ್ದಾರೆ. ಮುಖಂಡರಿಗೆ ಇವತ್ತು ಜವಾಬ್ದಾರಿಗಳನ್ನು ಕೊಡ್ತಾ ಇದ್ದಾರೆ. ಇವತ್ತು ಮೊನ್ನೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಬಂದಿದ್ರು ಮಂಗಳೂರಿನಲ್ಲಿ, ಸಾಹೇಬರಿಗೆ ಇನ್ವೈಟ್ ಮಾಡಕ್ಕೆ ಅವರನ್ನ ಪ್ರತಿನಿಧಿಯಾಗಿ ಒಂದು ಕಳಿಸಿದ್ರು ಅಲ್ಲಿಗೆ. ಆಮೇಲೆ ತೆಲಂಗಾಣ ಉಸ್ತುವಾರಿ ಕೊಟ್ಟಿದ್ರು, ಚನ್ನಪಟ್ಟಣ ಉಸ್ತುವಾರಿ ಕೊಟ್ಟಿದ್ರು. ಮೊನ್ನೆ ಎಚ್ ಎಲ್ ವಿಮಾನ ರಾಷ್ಟ್ರಪತಿ ಮತ್ತೆ ಬಂದಿದ್ರು, ಆವತ್ತು ಸಹ ಅವರಿಗೆ ಉಸ್ತುವಾರಿ ಕೊಟ್ಟಿದ್ರು. ಈ ತರ ಬೇರೆ ಬೇರೆ ರೀತಿಯಾದಂತ ಜವಾಬ್ದಾರಿಗಳನ್ನ ನಮ್ಮ ಶಾಸಕರು ಕೊಡ್ತಾ ಇದ್ದಾರೆ. ನಾವೆಲ್ಲ ನೋಡ್ತಾ ಇದ್ದೀವಿ, ಯಾಕೆ ಕೊಡ್ತಾ ಇದ್ದಾರೆ? ಇವರು ಪ್ರಾಮಾಣಿಕ ವ್ಯಕ್ತಿ, ನಿಷ್ಠಾವಂತ ವ್ಯಕ್ತಿ. ಮೊನ್ನೆ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ರು ಒಂದು ಇದರಲ್ಲಿ, ನೋಡಪ್ಪ ನಾನು ಏನು ಅನ್ಕೊಂಡಿದ್ದೆ, ನಾನು ಅವ್ರಿಗೆ ಬೇರೆ ಸಚಿವ ಸ್ಥಾನ ಕೊಟ್ಬಿಟ್ಟಿದ್ದೆ, ಬದಲಾವಣೆ ಮಾಡಿ ಉನ್ನತ ಶಿಕ್ಷಣ ಸಚಿವ ಸ್ಥಾನವನ್ನು ಕೊಟ್ಟಿದ್ದೆ. ನಾನು ಮಿನಿಸ್ಟರ್ಗೂ ಗೊತ್ತಿರ್ಲಿಲ್ಲ. ಆಮೇಲೆ ಹೇಳಿದೆ ನಾನು, ನೋಡಿ ಈ ತರ ನಾವು ಸಚಿವ ಸ್ಥಾನ ಬದಲಾವಣೆ ಮಾಡಿದ್ದೀವಿ, ಅವ್ರು ಒಳ್ಳೆ ಒಂದು ಇದನ್ನ ಮಾಡ್ತಾ ಇದ್ದಾರೆ ಅಂತ ಶಬಾಷ್ಗಿರಿಯನ್ನ ಆ ಒಂದು ಮೀಟಿಂಗ್ ಅಲ್ಲಿ ಅವ್ರು ಕೊಟ್ಟಿದ್ದಾರೆ. ಒಂದು ಫ್ಯಾಷನ್ ಅನ್ನ ಈ ಒಂದು ಸಚಿವ ಸ್ಥಾನದಲ್ಲಿ ಅವ್ರು ತರ್ತಾ ಇದ್ದಾರೆ, ಇಂಥವ್ರು ರಾಜ್ಯಕ್ಕೆ ಬೇಕು ಅಂತಕ್ಕಂಥ ಒಂದು ಶಬಾಷ್ಗಿರಿಯನ್ನ ಡಿ ಕೆ ಶಿವಕುಮಾರ್ ಒಂದು ವಾರದ ಅಥವಾ ತಿಂಗಳ ದಿವಸ ಹಿಂದೆ ಕೊಟ್ಟಿದ್ರು. ಇವೆಲ್ಲ ಯೂಟ್ಯೂಬ್ ನಲ್ಲಿ ನಾವು ನೋಡ್ತಾ ಇದ್ದೀವಿ. ನಾನು ಹೇಳೋದಿಷ್ಟೇ, ಏನಿವತ್ತು ಸುಧಾಕರ್ ರೆಡ್ಡಿ ಅವರು ಮತ್ತು ತಾಲೂಕಿನ ಜವಾಬ್ದಾರಿಯನ್ನ ಮತ್ತು ಜಿಲ್ಲಾ ಉಸ್ತುವಾರಿ ಜವಾಬ್ದಾರಿಯನ್ನ ಮತ್ತು ರಾಜ್ಯದ ಸಚಿವ ಸ್ಥಾನ ಏನು ನಂಬಿಕೆ ಇಟ್ಟು ಇವತ್ತು ಕೊಟ್ಟಿದ್ದಾರೆ, ಆ ಸ್ಥಾನವನ್ನ ಇವತ್ತು ನಿಭಾಯಿಸ್ತಾ ಇರ್ತಾ ನಿಭಾಯಿಸ್ತಾ ಇರ್ತಕ್ಕಂಥ ರೀತಿ, ಅವರ ಕಾರ್ಯವೈಖರಿ, ಅವರ ದಕ್ಷತೆ, ಅವರ ಪ್ರಾಮಾಣಿಕತೆ, ಅವರ ಹಾರ್ಡ್ ವರ್ಕು, ಅವ್ರು ಮಾಡ್ತಾ ಇರ್ತಕ್ಕಂಥ ಸಿನ್ಸಿಯಾರಿಟಿ, ಇವೆಲ್ಲವನ್ನ ಇವತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಅವರು ಮನಗಂಡು ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ಬೇರೆ ಬೇರೆ ವಿಚಾರದಲ್ಲೂ ಸಹ ನಮ್ಮ ಸಚಿವರಿಗೆ ಜವಾಬ್ದಾರಿಗಳನ್ನ ಹೆಚ್ಚು ಹೆಚ್ಚು ಜವಾಬ್ದಾರಿಗಳನ್ನ ಇವತ್ತು ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ನಮ್ಮ ಕೋಲಾರ ಕೋಲಾರ ರೋಡಲ್ಲಿ ಒಂದು ಫಂಕ್ಷನ್ ಮಾಡಿದ್ರಿ, ಗ್ಯಾರಂಟಿ ಕಾರ್ಡ್ ಹೇಳಿದ್ರು ಅವರು, ನೋಡಪ್ಪ ನೀವು ಒಂದು ಕ್ರಿಯಾಶೀಲ ವ್ಯಕ್ತಿಯನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ, ಒಳ್ಳೆ ಶಾಸಕರನ್ನ ನೀವು ತಾಲೂ ನಮ್ಗೆ ಹೇಳಿದ್ದವರು, ಒಳ್ಳೆ ಶಾಸಕರನ್ನ ನೀವು ಆಯ್ಕೆ ಮಾಡಿದ್ದೀರಾ, ಒಳ್ಳೆ ಒಳ್ಳೆ ದಕ್ಷ ಪ್ರಾಮಾಣಿಕತೆ ಇರ್ತಕ್ಕಂಥ ಒಂದು ಒಳ್ಳೆ ಒಂದು ಎಂ ಎಲ್ ಎ ನೀವು ಏನು ಗೆಲ್ಸ್ಕೊಂಡಿದ್ದೀರಾ. ನೋಡಿ, ಯಾವ ಸಚಿವರಿಗೆ ಅವ್ರ ತಾಲೂಕು ಅಭಿವೃದ್ಧಿ ಆಗ್ಬೇಕು, ಈ ರಾಜ್ಯ ಅಭಿವೃದ್ಧಿ ಆಗ್ಬೇಕು ಕನಸು ಕಂಡಿರ್ತಾರೋ ಅಂತವರು ರಾಜಕೀಯದಲ್ಲಿ ರಾಜ್ಯ ಮಟ್ಟದಲ್ಲಿ ಮುಂದೊಂದು ದಿನ ಉನ್ನತ ಸ್ಥಾನವನ್ನು ಪಡೀತಾರೆ ಅಂತಕ್ಕಂಥ ಒಂದು ಭವಿಷ್ಯವನ್ನ ಸಿದ್ದರಾಮಯ್ಯ ನೋಡಿ ಹೋಗಿದ್ದಾರೆ. ಅದರಂತೆ ಇವತ್ತು ಶಾಸಕರು ಇವತ್ತು ತಾಲೂಕಿನ ಜವಾಬ್ದಾರಿ, ಉಸ್ತುವಾರಿ ಜವಾಬ್ದಾರಿ, ರಾಜ್ಯ ಮಟ್ಟದ ಜವಾಬ್ದಾರಿ ನಿಭಾಯಿಸ್ತಾ ಇರ್ತಕ್ಕಂಥ ರೀತಿ ನಾವೆಲ್ಲ ನೋಡ್ತಾ ಇದ್ದೀವಿ. ಒಂದು ಕೆಲಸಗಳಿರ್ಲಿ, ಸುಧಾಕರ್ ರೆಡ್ಡಿ ಅವರು ಬರ್ತಾರೆ, ಅವರಣ್ಣ ಬಾಲಾಜಿ ಅವರು ಇದ್ದಾರೆ, ಅವ್ರ ಹತ್ರ ನಾವು ಹೋಗಿ ಅವ್ರಿಗೆ ಸಮಯ ಅಭಾವ ಜಾಸ್ತಿ ಇದೆ, ಆದ್ರಿಂದ ನಾವು ಬೇಜಾರು ಮಾಡ್ಕೊಳ್ಬಾರ್ದು. ಸಣ್ಣ ಪುಟ್ಟ ಬೇರೆ ವಿಚಾರಗಳು ಏನಾದ್ರೂ ಇದ್ರೆ ಬಾಲಾಜಿ ಹತ್ರ ನಾವು ಹೋಗಿ ಆ ಒಂದು ವಿಚಾರಗಳನ್ನ ನಾವು ಹೇಳಿ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಳ್ಳೋಣ. ಸುಧಾಕರ್ ರೆಡ್ಡಿ ಅವರಿಗೆ ಇವರು ಉಂಡಪಟ್ಲ ಯಜಮಾನ್ರ ಸೆಕ್ರೆಟರಿ ಇದೆ, ರಾಜ್ಯ ಮಟ್ಟದ ಉಸ್ತುವಾರಿ ನೋಡ್ಕೋಬೇಕು, ಜಿಲ್ಲಾ ಮಟ್ಟದ ಉಸ್ತುವಾರಿ ನೋಡ್ಕೋಬೇಕು, ತಾಲೂಕು ಅಭಿವೃದ್ಧಿ ನೋಡ್ಕೋಬೇಕು. ಆದ್ರಿಂದ ನಾವು ಸಮಯ ಹೆಚ್ಚು ಸಮಯವನ್ನ ಅವ್ರು ಕೊಡಬೇಕು. ಅವರಿಗೆ ಬೇರೆ ರೀತಿಯಲ್ಲಿ ಈ ತಾಲೂಕಿನ ಅಭಿವೃದ್ಧಿ ಮಾಡ್ಲಿಕ್ಕೆ ನಾವು ಸಮಯವನ್ನ ಅವ್ರು ಮೀಸಲಿಡಬೇಕು ಅಂತಕ್ಕಂಥ ನಾವ್ ಯಾರು ಬೇಜಾರು ಮಾಡ್ಕೋಬಾರ್ದು. ಏನಾದ್ರೂ ಕೆಲಸಗಳಿದ್ರೆ ಬಾಲಾಜಿ ಹತ್ರ ಕೇಳೋಣ, ಇಲ್ಲ ಅಂದ್ರೆ ಅವರು ಬರ್ತಾರೆ, ಅವಾಗ ಕೇಳಿ ಆ ಕೆಲಸಗಳನ್ನ ಮಾಡ್ಕೊಳ್ಳೋಣ. ನಾವೇನೇ ಫೋನ್ ಮಾಡಿದ್ರು ಒಂದೊಂದ್ಸಲ ಎತ್ತಕ್ಕಾಗೋದಿಲ್ಲ, ಮಿನಿಸ್ಟರ್ ಹತ್ರ ಇರ್ತಾರೆ, ಫೋನ್ ಎತ್ತಕ್ಕಾಗಲ್ಲ, ನಾವು ಬೇಜಾರು ಮಾಡ್ಕೊಳ್ತೀವಿ.
ಇವಾಗ ಒಂದ್ಸಲಿ ಯಾರೋ ಫೋನ್ ಮಾಡಿದ್ರು, ನಾನು ಸುಧಾಕರ್.